ಇವತ್ತು ವೈಕುಂಠ ಏಕಾದಶಿ, ತುಂಬ ವಿಶೇಷವಾದ ದಿನ ಇವತ್ತು. ಅದು ಮೇನು ವರ್ಷಕ್ಕೆ ಒಂದೇ ಸರಿ ಅದು ಉತ್ತರ ಬಾಗಿಲು ಓಪನ್ ಆಗೋದು. ದ್ವಾರ ಓಪನ್ ಆಗೋದೇ ವರ್ಷಕ್ಕೆ ಒಂದೇ ಟೈಮ್. ದೇವ್ರ ದರ್ಶನ ಎಲ್ಲ ತುಂಬ ಚೆನ್ನಾಗಾಯಿತು.
ಶ್ರೀ ನನ್ನ ಹೆಸರು ರಘುನಾಥ್ ಅಂತ ಹೇಳಿ. ಇದು ಈ ದೇವಸ್ಥಾನ 1989ರಲ್ಲಿ ನಮ್ಮ ತಂದೆಯವರಾದ ಕೀರ್ತಿಶೇಷರಾದ ಬೈಸಾನಿ ಸತ್ಯನಾರಾಯಣ ಗುಪ್ತಾ ಅಂಥೇಳಿ ಅವರ 5 ಜನ ಅಣ್ಣ ತಮ್ಮಂದಿರು ಸೇರಿ ಇದನ್ನು ಮುಂದಕ್ಕೆ ತಂದಿದ್ದಾರೆ. ಇದರಲ್ಲಿ ಒಂದು ನಮ್ಮ ಅಜ್ಜಿ ಅಂದರೆ ನಮ್ಮ ತಂದೆ ತಾಯಿಯವರ ಒಂದು ಬಯಕೆ ಏನಿತ್ತು ಅಂದರೆ ದೇವರ ಒಂದು ಪ್ರತಿಷ್ಠೆ ಮಾಡಬೇಕು ಅಂಥೇಳಿ ಅದನ್ನು ನಮ್ಮ ತಂದೆ ಮುಂದುವರಿಸ್ಕೊಂಡು ಮಾಡಿದ್ರು. ನಮ್ಮ ತಂದೆಯವರು ಕಾಲವಾಗಲೇ 34 ವರ್ಷ ಆಯಿತು. ಅವರ ಸಹೋದರರು ನಡ್ಸ್ಕೊಂಬಂದರು ಇಷ್ಟು ದಿವಸ. ಈಗ ಅವರೆಲ್ಲರಿಗೂ ವಯಸ್ಸಾಗಿರೋದ್ರಿಂದ ಈಗ ನಾವು ಅವರ ಮಕ್ಕಳು ನೆಕ್ಸ್ಟ್ ಜನ್ರೇಷನ್ ಮುಗಿಸ್ಕೊಂಡು ಬರ್ತಾ ಇದ್ದೀವಿ. ನಮ್ಮ ಕೈಲಾದ ಮಟ್ಟಿಗೆ ನಾವು ಅದನ್ನು ಕಮ್ಮಿ ಆಗದೆ ನೋಡ್ಕೊಳ್ತಾ ಇದ್ದೀವಿ. ಇವಾಗ ಇದು ವೈಕುಂಠ ಏಕಾದಶಿ ದಿವಸ ಇವತ್ತು ನಾವು ಬೆಳಿಗ್ಗೆ ಒಂದು 2:30 ಅಷ್ಟೊತ್ತಿಗೆ ಸ್ಟಾರ್ಟ್ ಮಾಡ್ತೀವಿ. ರಾತ್ರಿ 11 ಗಂಟೆವರೆಗೂ ನಡೀಬೋದು ಅಂತ ಅಂದ್ಕೊಂಡಿದ್ದೀವಿ. ಇದು 9 ಗಂಟೆಗೆ ಮುಗಿಬೋದು. ಅದು ಭಕ್ತರ ಒಂದು ಏನು ಹೇಳ್ತಾರೆ ರಶ್ ಅಥವಾ ರಶ್ ಕಮ್ಮಿ ಆದರೆ ಯಾವಾಗ ಕಮ್ಮಿ ಆಗದೆ ಆವಾಗ ಕ್ಲೋಸ್ ಮಾಡ್ತೀವಿ. ನನ್ನ ಪ್ರಕಾರ it will be between 9:30 or 10:30 ಅಂದ್ಕೊಂಡಿದ್ದೀವಿ. ಒಂದು 20,000 ಜನ ಬಂದು ನೋಡ್ಕೊಂಡು ಹೋಗ್ತಾರೆ ಭಕ್ತಾದಿಗಳು. ಇದರಲ್ಲಿ ನಮ್ಮ ಸ್ವಂತ ಫ್ಯಾಮಿಲಿ ಕನ್ಸರ್ನ್ ಟ್ರಸ್ಟ್ ಥರ ಮಾಡ್ಕೊಂಡಿದ್ದೀವಿ. ಇದರಲ್ಲಿ ಬೇರೆ ಯಾರೂ ಇಲ್ಲ. ಇದರಲ್ಲಿ ನಮಗೆ ದೇವರ ಒಂದು ಸನಾತನ ಧರ್ಮ ಏನಿದೆ, ಅವರ ನಮ್ಮ ತಂದೆಯವರ ನಮ್ಮ ತಾತನವರ ಅನಿಸಿಕೆಗಳೇನಾಗಿದೆ ಅದನ್ನು ಕಮ್ಮಿ ಮಾಡದೆ ಅದನ್ನು ಕೆಳಗೆ ಇಳಿಸದೆ ನಡ್ಸ್ಕೊಂಡು ದೇವರ ಅನುಗ್ರಹ ಎಲ್ಲರಿಗೂ ಸೇರಲಿ ಅಂತೇಳಿ ನಾನು ಬಯಸ್ತೀನಿ. ನಾವು ಶ್ರಮ ಪಟ್ಟಿದ್ದೀವಿ ಅಂತ ಖಂಡಿತ ನಾನು ಹೇಳಲ್ಲ. ನನ್ನಂಥ ಜನಗಳು ಇದಕ್ಕೆ ನೂರಾರು ಭಕ್ತಾದಿಗಳ ಜೊತೆಗೆ ನಮ್ಮ ಅಣ್ಣ ತಮ್ಮಂದಿರು, ನನ್ನ ಚಿಕ್ಕಪ್ಪವರು ಎಲ್ಲರೂ ಸೇರಿರ್ತಾರೆ. ಎಲ್ಲರ ಒಂದು ಹೇಳ್ತಾರೆ ಹೆಲ್ಪಿಂದ ಇದು ಮುಂದೆ ಬರೀತಾ ಇದೆ.
ಇದನ್ನು ಭಕ್ತರು ಹೇಗೆ ಸದುಪಯೋಗ ಪಡ್ಕೊಂಡ್ರೆ ನಿಮಗೆ ಅದು ಕಾಣಿಸ್ತಾ ಇದೆಲ್ಲ, ಇದರೆಲ್ಲ ಸರಳವಾಗಿ ನಡೀತಾ ಇದೆ.
ನಮಗೆ ಇಷ್ಟು ವರ್ಷನ ಆಗಿರೋದ್ರಲ್ಲಿ ಏನು ತೊಂದರೆ ಇಲ್ಲದೆ, ಭಕ್ತಾದಿಗಳಿಗೂ ಏನು ತೊಂದರೆ ಮಾಡದೆ ನಮ್ಮ ಕೈಲಾದ ಮಟ್ಟಿಗೆ ಮಾಡ್ತಾಯಿದ್ದೀವಿ.
ವಿಶೇಷ ಸೇವೆ ನಿಮ್ಮದು. Thank you sir.
ನನ್ನ ಹೆಸರು ರಕ್ಷಿತ್ ಅಂತ. ತುಂಬ ಖುಷಿಯಾಯಿತು ದರ್ಶನ ಮಾಡಿ. ಈ ದಿನ ವಿಶೇಷವಾದ ದಿನ, ದರ್ಶನ ಮಾಡೋಕ್ಕೆ ತುಂಬ ಜನ ಇದ್ದಾರೆ. ಅದರಲ್ಲೂ ದರ್ಶನ ಮಾಡಿ ತುಂಬ ಖುಷಿಯಾಯಿತು. ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಜನ ಬಂದು ಶ್ರೀನಿವಾಸನ ಕೃಪೆಗೆ ಪಾತ್ರರಾಗಬೇಕು ಅಂತ ಕೇಳ್ಕೊತೀನಿ ಅಷ್ಟೇ. ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ನಾವು ಇಲ್ಲೇ ಇರೋದು 21 ಇಯರ್ಸಿಂದ ನಾನು ಇಲ್ಲೇ ಹುಟ್ಟೆಲ್ಲ ಇಲ್ಲೇ ಬೆಳೆದಿದ್ದು. ತುಂಬ ಚಿಕ್ಕ ವಯಸ್ಸಿಂದ ಎಲ್ಲ ನೋಡಿಕೊಂಡು ಬೆಳೆದಿರೋದು. ಮ್ಯಾನೇಜ್ಮೆಂಟ್ ಎಲ್ಲ ಚೆನ್ನಾಗಿದೆ. ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಆಗ್ತಿದೆ, ಇನ್ನೂ ಇಂಪ್ರೂವ್ ಆಗುತ್ತೆ ಹೋಗ್ತಾ ಹೋಗ್ತಾ. ಎಲ್ಲ ಚೆನ್ನಾಗಿದೆ, ಎಲ್ಲ ಅನುಕೂಲ ಆಗಿದೆ, ಎಲ್ಲ ಅನುಕೂಲವಾಗಿಯೇ ಮಾಡಿದ್ದಾರೆ ಅಷ್ಟೇ. ಜನಕ್ಕೆ ಒಳ್ಳೇದಾಗಲಿ, ಶ್ರೀನಿವಾಸ ಒಳ್ಳೇದು ಮಾಡಲಿ.
ಅಲಂಕಾರ ಎಲ್ಲ ತುಂಬ ಚೆನ್ನಾಗಿತ್ತು. ಜನನೂ ಒಳ್ಳೆ ರೆಸ್ಪಾನ್ಸ್ ಮಾಡ್ಯಾರೆ. ಭಾಳ ಚೆನ್ನಾಗಿತ್ತು, ಭಾಳ ಸಂತೋಷ ಆಯಿತು.
ನೀಟಾಗಿ ಶಾಂತವಾಗಿ ದರ್ಶನ ಆಗ್ತಾ ಇದೆ.
ಭಾಳ ಚೆನ್ನಾಗಿದೆ. Thanks.
ಚೆನ್ನಾಗಿತ್ತು ದರ್ಶನ, ತುಂಬಾ ನೀಟಾಗಿ ಆಯ್ತು. ಫ್ರೀ ಆದ್ರೂ ಈಸಿ ಇತ್ತು ದರ್ಶನ.
ನೀವು ಇಲ್ಲಿ ಹತ್ತಿರ ಇರ್ತೀರಾ?
ಹಾ, ನಾವ್ ಇಲ್ಲೇ ಇರೋದು.
ಇಲ್ಲಿ ಅರೇಂಜ್ಮೆಂಟ್ಸ್ ಹೇಗೆ ಹೇಗೆ?
ಎಲ್ಲ ಚೆನ್ನಾಗಿದೆ.
ರೀಸೆಂಟ್ ಆಗಿ ತಿರುಪತಿಯಲ್ಲಿ ಒಂದು ಇನ್ಸಿಡೆಂಟ್ ಆಯಿತು. ಸೊ ನೂಕು ನುಗ್ಗಲು ತುಂಬಾ ಜನ, ಅದು ಯಾವ ಎಷ್ಟು ಮಟ್ಟಿಗೆ ನೀವು
ಇಲ್ಲ, ಆ ಥರ ನೂಕು ನುಗ್ಗಲು ಇರ್ಲಿಲ್ಲ, ಫ್ರೀ ದರ್ಶನ ಇತ್ತು. ಸೊ ಚೆನ್ನಾಗಾಯ್ತು ದರ್ಶನ.
ಅಂದ್ರೆ ಆ ಥರ ಇನ್ಸಿಡೆಂಟ್ ಆಗೋ ಕಾರಣಗಳು ಭಕ್ತರಿಂದ ಆಗುತ್ತೆ ಅಂತ. ಸೊ ಭಕ್ತರಿಗೆ ಏನು ಹೇಳ್ತೀರಿ ನೀವು?
ಇಲ್ಲ, ಎಲ್ಲ ಕೋಪರೇಟ್ ಮಾಡ್ತಿದ್ದಾರೆ ಇಲ್ಲಿರೋರೆಲ್ಲ. ಸೊ ಏನು ಪ್ರಾಬ್ಲಮ್ ಇಲ್ಲ, ನೀಟಾಗಿ ಆಯ್ತು ದರ್ಶನ. Thank you.
ದಾಸನ ಮಾಡಿಕೋ ಎನ್ನ.
ನಾನು ಕವಿತಾ ಅನಂತ್ ಅಂದ್ಬಿಟ್ಟು ವಿಪುರಮಿಂದ ಬಂದಿರೋದು. ಇಲ್ಲಿ ದರ್ಶನಕ್ಕೆ ಅಂತ ಬಂದ್ವಿ ವೈಕುಂಠ ಏಕಾದಶಿ ಪ್ರಯುಕ್ತ. ತುಂಬ ಚೆನ್ನಾಗಿ ದರ್ಶನ ಆಯಿತು, ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ.
ಇವತ್ತು ನಮ್ದು ಭಜನೆ ಇತ್ತು, ನಮ್ಮ ಮೇಡಮ್ದು.
ಭಜನೆ.
ತುಂಬಾ ಚೆನ್ನಾಗಿತ್ತು, ತುಂಬಾ ಖುಷಿ ಆಯ್ತು.
ರೂಪಾ ಪ್ರಸನ್ನ ಕುಮಾರನ್ನ ಅವ್ರ ಭಜನೆ ಇತ್ತು.
ಮೇಡಮ್
ಇವರೇ ನಮ್ಮ ಮಿಸ್ಸು.
ಮೇಡಮ್ ಇವರು ಮುಖಾಂತರ ನಾವು ಭಜನೆ ಮಾಡಿದ್ವಿ.
ವಿಶೇಷ ದಿವಸ ವಿಶೇಷ ಸೇವೆ ಮಾಡಿದ್ವಿ ಮೇಡಮ್, ತುಂಬಾ ಪುಣ್ಯ ಬರುತ್ತೆ ನಿಮಗೆ. ಸೊ ಇಷ್ಟಕ್ಕೊಂದು ಭಜನೆ ಕೇಳಿದವರೆಗೂ ತುಂಬಾ ಅವರಿಗೆ ಇದು ಸಾಂತ್ವನ ಆಗುತ್ತೆ ಅಂತ.
ಹೌದು. ಬರೀ ಪಠಣೆ ಎಲ್ಲ ಆಲನೆ ಮಾಡೋರ್ಗು ಕೇಳೋರ್ಗು ಪುಣ್ಯ ಬರುತ್ತೆ.
ಇವತ್ತೇನಾದ್ರು
ಕೇಳಿದವರು ಹಾಡಿದವ್ರಿಗೆಲ್ಲ ಲೋಕಕ್ಕೆಲ್ಲ ಚೆನ್ನಾಗಾಗಲಿ.
ಇದು ಮೈಕ್ ಇಟ್ಕೊಳ್ಳಿ.
ದೇವರ ಹಾಡು.
ದಾಸನ ಮಾಡಿಕೋ ಎನ್ನ ಸ್ವಾಮಿ ಸಾಸಿರ ನಾಮದ ವೆಂಕಟರಮಣ ದಾಸನ ಮಾಡಿಕೋ ಎನ್ನ.
ವಿಶೇಷ ಸೇವೆ ಸಲ್ಲಿಸಿ ಅವರದ್ದು ದಾಸನ ಮಾಡ್ಕೊಂತ ನೀವು ಬೇಡ್ಕೊಂತ ಇದ್ರಿ.
ಖಂಡಿತ.
ಒಳ್ಳೇದಾಗ್ಲಿ.
Thank you.
ನಮ್ಮನ್ನ ದಾಸರು ನಂಗೆ ಮಾಡ್ಕೊಳ್ಳಿ.
ಬೆಳಗ್ಗೆ ಕೊಟ್ಟಿದ್ದೀನಿ.
ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ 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 ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ಲಕ್ಷ್ಮೀ ಬಾರಮ್ಮ. ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರಿ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಕನಕ ವೃಷ್ಟಿಯ ಕರೆಯುತ್ತ ಬಾರೆ, ಮನಕಾಮನೆಯ ಸಿದ್ಧಿಯ ತೋರೆ. ದಿನಕರ ಕೋಟಿ ತೇಜದೆ ಹೊಳೆಯುವ, ದಿನಕರ ಕೋಟಿ ತೇಜದೆ ಹೊಳೆಯುವ, ದಿನಕರ ಕೋಟಿ ತೇಜದೆ ಹೊಳೆಯುವ, ದಿನಕರ ಕೋಟಿ ತೇಜದೆ, ದಿನಕರ ಕೋಟಿ ತೇಜದೆ ಹೊಳೆಯುವ ಜನಕರಾಯನ ಕುಮಾರಿ ಬೇಗ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯದ. ಶಂಕೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು, ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆಯಿಲ್ಲದ, ಸಂಖ್ಯೆಯಿಲ್ಲದ, ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು, ಸಂಖ್ಯೆಯಿಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಕಂಕಣ ಕೈಯ ತಿರುವುತ ಬಾರೆ, ಕಂಕಣ ಕೈಯ ತಿರುವುತ ಬಾರೆ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುವುತ ಬಾರೆ. ಸಂಖ್ಯೆ ಇಲ್ಲದ ಭಾಗ್ಯವ ಕೊಟ್ಟು ಕುಂಕುಮಾಂಕಿತೆ ಪಂಕಜಲೋಚನೆ, ಕುಂಕುಮಾಂಕಿತೆ ಪಂಕಜಲೋಚನೆ, ಕುಂಕುಮಾಂಕಿತೆ ಪಂಕಜಲೋಚನೆ ವೆಂಕಟರಮಣನ ಶ್ರೀ ವೆಂಕಟರಮಣನ ಶ್ರೀ ವೆಂಕಟರಮಣನ ಬಿಂಕದ ರಾಣಿ ಭಾಗ್ಯ ಭಾಗ್ಯದ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮಮ್ಮನೇ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಲಕ್ಷ್ಮೀ ಬಾರಮ್ಮ. ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತ ಅಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತ ಅಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತ ಅಗಲದೆ ಭಕ್ತರ ಮನೆಯಲ್ಲತ್ತಿತ್ತ ಅಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಗಲದೆ ಭಕ್ತರ ಮನೆಯಲ್ಲಿ, ಅತ್ತಿತ್ತಗಲದೆ.